ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಮಂಜುನಾಥ್ ಮೋಟಿವೇಶ್ನಲ್ ಸೆಲೆಬ್ರೇಟರ್. ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಸಮಸ್ಯೆ ಅನ್ನೋದು ಬಂದೇ ಬರುತ್ತೆ. ಸಮಸ್ಯೆಗಳು ಬರೋದು ನಮ್ಮನ್ನು ಎದುರಿಸೋದಕ್ಕೆಲ್ಲ, ಬದಲಾಗಿ ನಮ್ಮನ್ನು ಮತ್ತಷ್ಟು ಬಲಿಷ್ಠರನ್ನಾಗಿ ಮಾಡೋದಕ್ಕೆ ನಮ್ಮ ಲೈಫಲ್ಲಿ ನಮಗೆ ಸಮಸ್ಯೆಗಳು ಬರುತ್ತೆ. ಯಾವುದೋ ಒಂದು ಸಮಸ್ಯೆ ಬಂದಾಗ ನೀವು ನಮಗೆ ಬಂದಿರೋ ಸಮಸ್ಯೆನೇ ತುಂಬ ದೊಡ್ಡದು ದೊಡ್ಡದು ಅಂತನ್ಬಿಟ್ಟು ನೋಡ್ತಾ ಇದ್ದರೆ ನಿಮಗಿರೋ ಸಮಸ್ಯೆ ಮತ್ತಷ್ಟು ದೊಡ್ಡದಾಗಿ ಕಾಣಿಸುತ್ತೆ ಹೊರತು ಆ ಸಮಸ್ಯೆ ಅನ್ನೋದು ಪರಿಹಾರ ಆಗೋದಿಲ್ಲ. ಅದರ ಬದಲಾಗಿ ನಿಮ್ಗೆ ಸಮಸ್ಯೆ ಬಂದಿದೆ, ಈ ಸಮಸ್ಯೆನ ನಾನು ಪರಿಹಾರ ಮಾಡಬಲ್ಲೆ, ಆ ಸಾಮರ್ಥ್ಯ ನನ್ನಲ್ಲಿ ಇದೆ ಅಂತ ನೀವು ಪಾಸಿಟಿವ್ ಆಗಿ ಯಾವಾಗ ಥಿಂಕ್ ಮಾಡ್ತೀರೋ ನಿಮಗಿರೋ ಸಮಸ್ಯೆ ತುಂಬ ಚಿಕ್ಕದಾಗಿ ಕಾಣಿಸೋದಕ್ಕೆ ಶುರು ಆಗುತ್ತೆ. ನೀವು ಯಾವುದೇ ಒಬ್ಬ ಲೈಫಲ್ಲಿ ಸುಖವಾಗಿರೋ ವ್ಯಕ್ತಿನಾದರೂ ತಗೊಳ್ಳಿ ಅಥವಾ ತುಂಬ ಶ್ರೀಮಂತ ವ್ಯಕ್ತಿನಾದರೂ ತಗೊಳ್ಳಿ, ಪ್ರತಿಯೊಬ್ಬರಿಗೂ ಸಮಸ್ಯೆ ಅನ್ನೋದು ಬಂದೇ ಬರುತ್ತೆ. ಆದರೆ ಆ ಸಮಸ್ಯೆ ಬಂದಾಗ ಆ ಸಮಸ್ಯೆನ ಅವ್ರು ಯಾವ ರೀತಿ ಸ್ವೀಕರಿಸ್ತಾರೆ, ಅವ್ರು ಯಾವ ರೀತಿ ಅದನ್ನ ಬಗೆಹರಿಸೋ ಪರಿ ಇರುತ್ತಲ್ಲ, ಅದರ ಮೇಲೆ ಆ ಸಮಸ್ಯೆಯ ಪ್ರಮಾಣ ಅನ್ನೋದು ನಿರ್ಧಾರ ಆಗುತ್ತೆ. ಪ್ರತಿಯೊಬ್ಬರಿಗೂ ಸಮಸ್ಯೆ ಅನ್ನೋದು ಬಂದೇ ಬರುತ್ತೆ. ಅದು ಯಾವ ರೀತಿಯ ಸಮಸ್ಯೆ ಆಗಿರ್ಬೋದು. ಕೆಲವರಿಗೆ ಫೈನಾನ್ಷಿಯಲ್ problems ಬರ್ಬೋದು, ಅಥವಾ ಕೆಲವರಿಗೆ ರಿಲೇಷನ್ಶಿಪ್ಪಲ್ಲಿ ಪ್ರಾಬ್ಲಮ್ ಬರ್ಬೋದು, ಅಥವಾ ಅವರಿಗೆ ಮ ಅವ್ರು ಮಾಡ್ತಾ ಇರೋ ಜಾಬಲ್ಲಿ ಯಾವುದಾದ್ರೂ ಒಂದು problems ಬರ್ಬೋದು. ಈ ರೀತಿ problems ಬಂದಾಗ ನಿಮಗೆ ನಿಮ್ಮ ಸರೌಂಡಿಂಗ್ಸಲ್ಲಿ ನಿಮ್ಮ ಆಪ್ತರು ಯಾರಿರ್ತಾರೋ ಅವ್ರ ಹತ್ರ ಕೆಲವೊಂದು ಸಮ ಸಲಹೆಗಳನ್ನು ತಗೊಳ್ಳಿ. ಆ ಸಲಹೆಗಳನ್ನ ತಗೊಂಡು ಅದರಲ್ಲಿ ನಾನು ಯಾವ ಸಲಹೆನ ಯೂಸ್ ಮಾಡಿದರೆ ಸೊ ಈ ಒಂದು ನನಗೆ ಬಂದಿರೋ ಈ ಸಮಸ್ಯೆಯಿಂದ ಈಸಿಯಾಗಿ ಹೊರಗಡೆ ಬರ್ಬೋದು ಅಂತ ನೀವೇ ಕುತ್ಕೊಂಡು ನೀವು ಆಲೋಚನೆ ಮಾಡಿದಾಗ ಆ ಸಮಸ್ಯೆಯಿಂದ ಹೊರಗಡೆ ಬರೋದಕ್ಕೆ ಒಂದು ಪರಿಹಾರ ಅನ್ನೋದು ಸಿಕ್ಕೇ ಸಿಗುತ್ತೆ. ಪ್ರತಿಯೊಬ್ಬರಿಗೂ ಒಂದೊಂದರಲ್ಲಿ ಒಂದೊಂದು ನಾಲೆಡ್ಜ್ ಇರುತ್ತೆ. ನಿಮ್ಮ ಸರೌಂಡಿಂಗ್ಸಲ್ಲಿ ಎಲ್ಲ ರೀತಿ ನಾಲೆಡ್ಜ್ ಇರುವ ಒಂದು ಪರ್ಸನ್ಸ್ ಇರ್ತಾರೆ. ಒಂದು ಫೈನಾನ್ಷಿಯಲ್ ಪ್ರಾಬ್ಲಮ್ ಬಂದರೆ ಅದ್ರ ಸಂಬಂಧಪಟ್ಟಂಗೆ ಅದ್ರ ಬಗ್ಗೆ ನಾಲೆಡ್ಜ್ ಇರೋ ಒಬ್ಬ ಪರ್ಸನ್ ಇರ್ತಾರೆ, ಅಥವಾ ರಿಲೇಷನ್ಶಿಪ್ ಬಂದ ಪ್ರಾಬ್ಲಮ್ ಬಂದಾಗ ಅದರ ಬಗ್ಗೆ ತಿಳ್ಕೊಂಡಿರುವ ಆ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಂಬಂದಿರುವ ಪರ್ಸನ್ಸು ನಿಮ್ಮ ಸುತ್ತ ಇರ್ತಾರೆ. ಅವ್ರ ಹತ್ರ ಸಲಹೆ ತಗೊಳ್ಳಿ. ಆ ಸಲಹೆ ತಗೊಂಡು ನೀವು ಮುಂದುವರೆದ್ರೆ ನಿಮ್ಮ ಸಮಸ್ಯೆನ ಈಸಿಯಾಗಿ ಪರಿಹಾರ ಮಾಡ್ಬೋದು. ಅದನ್ನು ಬಿಟ್ಟು ನೀವು ಯಾವುದೋ ಒಂದು ವಿಷಯದ ಬಗ್ಗೆ ತುಂಬ ಆಲೋಚನೆ ಮಾಡ್ತಾ ತುಂಬ ಟೆನ್ಷನ್ ಮಾಡಿಕೊಂಡು ಅದರಲ್ಲಿ ನೀವು ನಿಮಗಿರೋ ಸಮಸ್ಯೆನ ಪರಿಹಾರ ಮಾಡೋಕ್ಕೋದ್ರೆ ಖಂಡಿತವಾಗಿಯೂ ನಿಮ್ಮ ಸಮಸ್ಯೆ ಅಂತೂ ಪರಿಹಾರ ಆಗೋದಿಲ್ಲ. ಆ ಟೆನ್ಷನಲ್ಲಿ ನೀವೇನೋ ಮಾಡೋಕ್ಕೆ ಹೋದಾಗ ಇನ್ನೊಂದು ಸಣ್ಣ ತೊಂದರೆ ಆಗುತ್ತೆ ಹೊರತು ಇರೋ ಸಮಸ್ಯೆ ಅಂತೂ ಪರಿಹಾರ ಆಗೋದಿಲ್ಲ. ನಿಮ್ಮ ಜೀವನದಲ್ಲಿ ಅತಿ ದೊಡ್ಡ ಸಮಸ್ಯೆ ಯಾವುದು ಅಂತಂದರೆ ನಿಮಗೆ ಈಗಿರೋ ಸಮಸ್ಯೆ, ಈ ಪ್ರೆಸೆಂಟ್ ಯಾವ ಪ್ರಾಬ್ಲಮ್ ಇದೆಯೋ ಆ ಪ್ರಾಬ್ಲಮ್ಮೇ ನಿಮಗೆ ತುಂಬ ದೊಡ್ಡದು ಅನ್ನಿಸ್ತಾ ಇರುತ್ತೆ. ಯಾಕಂದರೆ ಈಗೊಂದು ಪ್ರಾಬ್ಲಮ್ ಬಂದ್ಬಿಟ್ಟಿದೆ, ಅದನ್ನು ನಾವು ಫೇಸ್ ಮಾಡಿ ಹೊರಗಡೆ ಬರಬೇಕು, ಇದೇ ನಮಗೆ ಕಷ್ಟ ಅನಿಸುತ್ತೆ. ನೀವು ಒಮ್ಮೆ ನಿಮ್ಮ ಲೈಫಲ್ಲಿ ಹಿಂದೆ ತಿರುಗಿ ನೋಡಿದಾಗ ನಿಮಗೆ ಇದೇ ರೀತಿಯ ಸಮಸ್ಯೆ ಆಗಿರ್ಬೋದು ಅಥವಾ ಇದಕ್ಕಿಂತ ದೊಡ್ಡ ಸಮಸ್ಯೆ ಆಗಿರ್ಬೋದು ಬಂದಿರುತ್ತೆ. ಅದನ್ನು ನೀವು ಫೇಸ್ ಮಾಡಿ ಅದರಿಂದ ನೀವು ಹೊರಗಡೆನೂ ಬಂದಿರ್ತೀರ. ಸೊ ಈ ಟೈಮಲ್ಲಿ ನೀವು ಅದನ್ನು ನೆನೆಸ್ಕೊಳ್ಳೋಕೆ ಹೋಗೋದಿಲ್ಲ. ಸೊ ಈಗಿರೋ ಪ್ರಾಬ್ಲಮ್ಮೇ ನಮ್ಗೆ ತುಂಬ ದೊಡ್ಡದು, ಇದರಿಂದ ಹೇಗಪ್ಪ ಹೊರಗಡೆ ಬರೋದು ಅಂತ ತುಂಬ ಅತಿಯಾಗಿ ಆಲೋಚನೆ ಮಾಡ್ತಿರೋ ಹೊರತು, ಸೊ ಈ ಇದಕ್ಕಿಂತ ನಾನು ದೊಡ್ಡ ಸಮಸ್ಯೆಯಿಂದ ಹೊರಗಡೆ ಬಂದಿದ್ದೀನಿ, ಈ ಸಮಸ್ಯೆ ನನಗೆ ಯಾವ ಲೆಕ್ಕ ಅಂತ ಯಾರೂ ಯೋಚನೆ ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ ಈಗಿರೋ ಪ್ರೆಸೆಂಟ್ ಸಿಚುವೇಶನಿಂದ ನೀವು ಹೊರಗಡೆ ಬರಬೇಕಂದ್ರೂ, ಅದು ಸಾಲ್ವ್ ಆಗಬೇಕಂದ್ರೂ ಆ ಸಮಸ್ಯೆಗೆ ನೀವು ಕೆಲವೊಂದು ಕಾಲಾವಕಾಶ ಕೊಡಬೇಕಾಗುತ್ತೆ. ನೀವು ತಾಳ್ಮೆಯಿಂದ ಇರಬೇಕು. ನಿಮಗೆ ಆಪ್ತರು ಯಾರು ಅನಿಸುತ್ತೋ ಅಥವಾ ನಿಮಗೆ ಬಂದಿರುವ ಪ್ರಾಬ್ಲಮ್ ಯಾವುದೇ ಆಗಿರ್ಬೋದು, ಅದಕ್ಕೆ ಸರಿಯಾದ ನಾಲೆಡ್ಜ್ ಯಾರು ಇರ್ತಾರೋ ಅವರು ನಮ್ಮ ಸರೌಂಡಿಂಗಲ್ಲೇ ಇರ್ತಾರೆ, ಅಥವಾ ನಮ್ಮ ಫ್ಯಾಮಿಲಿ ಮೆಂಬರ್ಸು, ಫ್ರೆಂಡ್ಸ್ ಯಾರಾದರೂ ಆಗಿರ್ತಾರೆ. ಅವ್ರ ಹತ್ರ ಸೂಕ್ತ ಸಲಹೆಯನ್ನು ಪಡ್ಕೊಂಡು, ಆ ಸಲಹೆ ಪಡ್ಕೊಂಡ್ಮೇಲೆ ಇದು ಸರಿನಾ, ಈ ರೀತಿ ಮಾಡಿದರೆ ನನ್ನ ಸಮಸ್ಯೆ ಪರಿಹಾರ ಆಗುತ್ತಾ ಅಂತ ಒಂದು ಸಲ ಯೋಚನೆ ಮಾಡಿ ನೀವು ಹೆಜ್ಜೆ ಇಟ್ಟರೆ ಯಾವುದೇ ಪ್ರಾಬ್ಲಮ್ ಆಗಿರ್ಬೋದು ಅದನ್ನು ಈಸಿಯಾಗಿ ಸಾಲ್ವ್ ಮಾಡ್ಬೋದು. ನೀವು ಈ ರೀತಿ ಮಾಡದೆ ನಿಮ್ಮ ಸಮಸ್ಯೆದ ಬಗ್ಗೆ ಅತಿಯಾಗಿ ಯೋಚನೆ ಮಾಡಿಕೊಂಡು ನೀವು ಜಾಸ್ತಿ ಟೆನ್ಷನ್ ತೊಗೊಂಡಷ್ಟು ಖಂಡಿತ ಆ ಸಮಸ್ಯೆ ಪರಿಹಾರ ಆಗೋದಿಲ್ಲ. ಸೊ ಆದಷ್ಟು ಎಷ್ಟು ತಾಳ್ಮೆಯಿಂದ ಇರ್ತೀರೋ, ಎಷ್ಟು ತಾಳ್ಮೆಯಿಂದ ಯೋಚನೆ ಮಾಡ್ತೀರೋ ಅಷ್ಟು ಒಳ್ಳೆಯ ಆಲೋಚನೆಗಳು ಬರ್ತವೆ. ಆ ಸಮಸ್ಯೆಯಿಂದ ಹೊರಗಡೆ ಬರೋದಕ್ಕೆ ಒಳ್ಳೆಯ ಪರಿಹಾರಗಳು ಬರ್ತವೆ, ಅಥವಾ ನಿಮ್ಮ ಆಪ್ತರ ಕಡೆಯಿಂದ ಒಳ್ಳೆಯ ಪರಿಹಾರ ಸಿಗುತ್ತೆ ನಿಮಗೆ. ಅದರಿಂದ ನೀವು ಈಗಿರೋ ಸಮಸ್ಯೆಗಳಿಂದ ಈಸಿಯಾಗಿ ಹೊರಗಡೆ ಬರ್ಬೋದು. ನಿಮಗೆ ಯಾವುದೇ ರೀತಿ ಸಮಸ್ಯೆ ಬಂದರೂ ಆ ಸಮಸ್ಯೆದ ಮುಂದೆ ನೀವು ಕುಗ್ಗದೆ ಧೈರ್ಯವಾಗಿ ಅದನ್ನ ನಾನು ಎದುರಿಸ್ತೀನಿ, ಆ ಎದುರಿಸೋ ಸಾಮರ್ಥ್ಯ ನನ್ನಲ್ಲಿ ಇದೆ ಅಂತ ನೀವು ಮುನ್ನುಗ್ಗಿದಾಗ ನಿಮಗೆ ಬಂದಿರೋ ಸಮಸ್ಯೆ ಸುಲಭವಾಗಿ ಪರಿಹಾರ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.